ಅಲ್ಲ, ನಾವು ನಿಲ್ಲಿಸೋದಿಲ್ಲ. ಈ ರಾಜಕಾರಣಕ್ಕೋಸ್ಕರ ನಾವು ಮಾಡಿಲ್ಲ ಅದನ್ನು. ಈ ರಾಜ್ಯದ ಬಡವರಿಗೆ ಅನುಕೂಲ ಆಗಬೇಕು ಅಂಥೇಳಿ ಆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ನಾವು. ಹೆಚ್ಚು ಪಟ್ಟಣ ಪ್ರದೇಶದಲ್ಲಿ ಅದರ ಅವಶ್ಯಕತೆ ಇದೆಯೇನೋ ಗೊತ್ತಿಲ್ಲ, ಆದರೆ ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಭಾಗದಲ್ಲಿ ಆ ಬಡವರಿಗೆ, ಕೂಲಿ ಮಾಡೋರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತಕ್ಕನ್ನೋದು ನಮ್ಮ ಭಾವನೆ. ಅದಕ್ಕಾಗಿ ನಾವು ನಿಲ್ಲಿಸೋದಿಲ್ಲ, ಈ ಕಾರ್ಯಕ್ರಮಗಳನ್ನು ನಿಲ್ಲಿಸೋದಿಲ್ಲ. ಈಗಾಗಲೇ ನಮಗೆ ಈಗ ನೋಡಿ, ಕಳೆದ ವರ್ಷ ಎರಡು ಮೂರು ಪಾಯಿಂಟ್ ಎರಡು ಏಳು ಕೋ ಲಕ್ಷ ಕೋಟಿ ಬಡ್ಜೆಟ್ ಇದ್ದದ್ದು ಈ ಬಾರಿ ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ ಆಗಿದೆ. ಆ ಮೂರು ಪಾಯಿಂಟ್ ಎರಡು ಏಳನ್ನು ನೀವು ಅಷ್ಟಕ್ಕೆ ನೀವು ಇದು ಮಾಡಿಕೊಂಡ್ರೂ ಕೂಡ ನಾವು ಮೂರು ಪಾಯಿಂಟ್ ಏಳಾಗಿದೆಯಲ್ಲ, ಎರಡು ಏಳರ ಜೊತೆಗೆ ಏಳಾಗಿರೋದು ಹೆಚ್ಚಾಗಿದೆಯಲ್ಲ, ಆದ್ದರಿಂದ ನಮಗೇನು ಅದು ತೊಂದರೆ ಆಗೋದಿಲ್ಲ, ಹಣಕಾಸಿಗೆ ತೊಂದರೆ ಆಗೋದಿಲ್ಲ, ಕಾರ್ಯಕ್ರಮಕ್ಕೂ ತೊಂದರೆ ಆಗೋದಿಲ್ಲ. ಅದನ್ನು ಮುಂದುವರಿಸ್ತೇವೆ ಈ ವರ್ಷದಿಂದ. ಯಾಕೆಂದರೆ ಕಳೆದ ವರ್ಷ ನಮ್ಮ ಬಡ್ಜೆಟ್ನಲ್ಲಿ ಕೇವಲ ಎಂಟು ತಿಂಗಳು ಮಾತ್ರ, ಈಗ ನಾವು ಫುಲ್ ಬಡ್ಜೆಟನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, three point seven lakh crores. ಅದರಲ್ಲಿ ಕಾರ್ಯಕ್ರಮಗಳಿಗೆ ಹಣ ಬಿಡುಗಡೆ ಆಗುತ್ತೆ.
ಎನ್ ಡಿ ಎ ಸುಭದ್ರ ಅಂತ.